ಹಂಗಾಗಿ ಹೈಕಮಾಂಡ್ ಹತ್ರ ಈ ಬಿಹಾರ್ ಚುನಾವಣೆ ಸಲುವಾಗಿ ಎಲ್ಲ ಸಚಿವರು ಎಲ್ಲರೂ ಕೂಡ ಔತಣಕೂಟಕ್ಕೆ ಕರೆದು, ಊಟಕ್ಕೆ ಕರೆದು 300 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನು ಮಾಡಿದ್ದಾರೆ. 300 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿ, ವಸೂಲಾತಿ ಮಾಡಿ ಸಿದ್ದರಾಮಯ್ಯನವರು ಇವತ್ತು ಅವರದಂತೂ ಯಾವುದೇ ರಾಜ್ಯದಲ್ಲಿ ಅವರಿಗೆ ಅಧಿಕಾರ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯದಿಂದ 300 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನು ಮಾಡಿ ಕಾಮಧೇನು ಕಲ್ಪವೃಕ್ಷ ತರ ಇವತ್ತು ಆ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಸಿದ್ದರಾಮಯ್ಯವರು ನಿಂತಿದ್ದಾರೆ. ಹಂಗಾಗಿ ಅವರು ಒಂದು ಬೇಡಿಕೆ ಏನಂದ್ರೆಗಿನ 2028ರ ತನಕ ಕೂಡ ನಾನೇ ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕು. ಆ ಮುಂದುವರಿಬೇಕು ಅಂದ್ರೆಗಿನ ಏನ್ ಮಾಡಬೇಕು ಅಂದ್ರೆಗಿನ ಕೇವಲ ಬಿಹಾರ್ ಚುನಾವಣೆಗಳು ಒಂದೇನ, ಮುಂದಿನ ದಿನಗಳಲ್ಲಿ ಸಾಕಷ್ಟು ತಮಿಳುನಾಡು ಚುನಾವಣೆಗಳಿದಾವ, ಕೇರಳ ಚುನಾವಣೆಗಳಿದಾವ, ಅದೇ ರೀತಿಯಲ್ಲಿ ಚಂಡೀಗಢ ಚುನಾವಣೆಗಳಿದಾವ. ಇವತ್ತು ಸಾಕಷ್ಟು ಚುನಾವಣೆಗಳಿರೋ ಕಾರಣ ಇವತ್ತು ಮುಂದಿನ ದಿನಗಳಲ್ಲಿ ಎಲ್ಲ ಆಶ್ವಾಸನೆಗಳನ್ನು, ಎಲ್ಲ ಚುನಾವಣೆಗಳಿಗೆ ಬೇಕಾದಂತ ಎಲ್ಲ ಆಶ್ವಾಸನೆಗಳು ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯರು ಕೊಡಂತ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಬಹುಶಃ ಇವತ್ತೆಲ್ಲ ಇವೆಲ್ಲ ನೋಡಿದಂತ ಟೈಮಲ್ಲಿ ಬಿಹಾರ್ ಚುನಾವಣೆಗಳನ್ನ ಹಾದಿ ಹಿಡ್ಕೊಂಡು ಇನ್ನು ಸಾಕಷ್ಟು ಚುನಾವಣೆಗಳನ್ನು ಮುಂದೆ ನಡೀತಾ ಇದಾವೆ. ಎಲ್ಲ ಚುನಾವಣೆಗಳಿಗೆ ಇವತ್ತು ಕರ್ನಾಟಕ ರಾಜ್ಯ ಇವತ್ತು ATM ಆಗಿ ಇವತ್ತು ಆಗಿದೆ.